ರೈತರು ವ್ಯವಸಾಯದ ಬೆಳೆಯೇ ರೈತರ ಕುಟುಂಬಕ್ಕೆ ಜೀವನ ಆಧಾರ.
ಮೆಣಸಿನಕಾಯಿಯಿಂದ ಭಾಳ ಹೊಡ್ತೈತೆ. ಒಂದು ಎಕರೆಗೆ 1.5 ಲಕ್ಷದಿಂದ 2 ಲಕ್ಷವರೆಗೆ ಖರ್ಚೈತೆ. ಅದು ಆಗ್ಬೇಕಂದ್ರ 1.5 ಲಕ್ಷದಿಂದ 2 ಲಕ್ಷವರೆಗೆ ಖರ್ಚು ಬರ್ತಂದ್ರೆ ರೈತ ಯಾವ ಥರದಿಂದ ಜೀವನ ಮಾಡ್ಬೇಕು?
ಇವತ್ತು ಸಾಕಷ್ಟು ಜನ ರೈತರು ನಷ್ಟದಲ್ಲಿದ್ದಾರೆ.
ಮತ್ತೆ ಇದೇ ಥರ ಆದ್ರೆ ಹೆಂಗ ಸರ್ ಈ ವ್ಯವಸಾಯ ಮಾಡೋದು ಹೆಂಗ, ರೈತರು ಬದುಕೋದು ಹೆಂಗ?
ಸಾಲನ ತೀರ್ಸಕ್ಕೆ ಇವತ್ತು ಊರ್ ಬಿಟ್ಟು ಹೋಗೋ ಪರಿಸ್ಥಿತಿ ಬಂದಿದೆ ಸ್ನೇಹಿತರೆ.
ಸಾಲ ಮನ್ನಾ ಕೂಡ ಮಾಡಬೇಕು, ಇಲ್ಲದಿದ್ರಿಗಿನ ರೈತರು ಸೂಸೈಡ್ ಮಾಡ್ಕೊಂಡು ಸಾಯೋ ಪರಿಸ್ಥಿತಿ ಬಂದದ ಸರ್.
ಇದ್ರ ವಾಸ್ತುಸ್ಥಿತಿ ಏನಂತಂದರೆ 40,000 ರೂಪಾಯಿ. ಮತ್ತು ರೈತರು ಹೊಲ ಇದ್ದ ರೈತರು ಯಾರು ಉಳುಮೆ ಮಾಡಲ್ಲ ಸರ್. ಎಲ್ಲ ಬಡವರೇ ಲೀಜಿ ತಗೊಂಡು ಮೆಣಸಿನ್ಕಾಯಿ ಹಾಕ್ತಿದ್ದಾರೆ. 40,000 ರೂಪಾಯಿ ಹೊಲ್ದರಿಗೆ ಗುತ್ತಿಗೆ ಕಟ್ಟಬೇಕು. ಟ್ಯಾಕ್ಟ್ರಿ ಬದುಕಿಂದು ಕುಂಟೆ ಹೊಡೆದಿದ್ದು ಮಡಿಕೆ ಹೊಡೆದಿದ್ದು 5,000 ರೂಪಾಯಿ ಖರ್ಚು ಬರುತ್ತೆ. ಗಳೆದವರಿಗೆ 10,000 ರೂಪಾಯಿ ಬರುತ್ತೆ. ಸಸಿ ಒಂದು 100 1 kg Syngenta 5531 ಬೀಜ ತೊಗೋಬೇಕಂದ್ರೆ 1 kgಗೆ 50,000 ರಿಂದ 60,000 ರೂಪಾಯಿ. ಒಂದು 100 ಗ್ರಾಮ್ ಒಂದು ಎಕರೆಗೆ ಅಂತ ಕೊಡ್ತಾರೆ. ಕನಿಷ್ಠ ಅಂದರೆ ಈ ವರ್ಷ 15,000 ಸಸಿ ಬರುತ್ತೆ. ಒಂದು 100 ಗ್ರಾಮ್ ಕೊಟ್ಟರೆ 200 ಗ್ರಾಮ್ ಸಸಿ ಹೋಗಿದೆ ಈ ವರ್ಷ. ಎರಡೆರಡು ಸಾರಿ ಹಚ್ಚಿದ್ದಾರೆ ರೈತರು. ಹಚ್ಚಾಕ ನಾಟಿ ಮಾಡೋ ರೈತರು ಒಪ್ಪಂದ ಕೊಡ್ತಾರೆ, ಒಪ್ಪಂದ ಬರ್ತಾರೆ, ಇಲ್ಲಾಂದ್ರೆ ಲೇಬರ್ ಸಿಗಲ್ಲ. 2,000 ರೂಪಾಯಿ ಒಂದು ಎಕರೆ ಹಚ್ಚಾಕ. ಸಸಿ ಗೊಂಡಾಳು ಇಲ್ಲಿಂದ ನರ್ಸರಿಗಳಿಂದ ಸಸಿ ತಗೊಂಡು ಹೋಗಕ್ಕೆ ಎಲ್ಲ ಏನಾದ್ರೂ ಹಚ್ಚೋದ್ರೊಳಗೆ 60,000 ರಿಂದ 70,000 ರೂಪಾಯಿ ಖರ್ಚು ಬರುತ್ತೆ ಒಬ್ಬ ರೈತಗೆ. ಅಲ್ಲೇ ಇಂದ ಕುಂಟೆ ಹೊಡೆಯನಿಗೆ 10,000 ರೂಪಾಯಿ ಗಳೆ ಬಾಡಿಗೆ. ಮೆಣಸಿನ್ಕಾಯಿ ಬಿಡಿಸೋಕೆ ಈಗ ಆಳು ಸಿಗ್ತಾ ಇಲ್ಲ. ಎಕರೆಗೆ 30,000 ರೂಪಾಯಿ ಖರ್ಚು ಬರುತ್ತೆ ಮೆಣಸಿನ್ಕಾಯಿ ಬಿಡ್ಸೋಕೆ. ಮೆಣಸಿನ್ಕಾಯಿ ಬಿಡಿಸಿ ಈಗ ಬೆಳಿಗ್ಗೆ ಆಗಿದೆ, ಇದನ್ನು ಗ್ರೇಡಿಂಗ್ ಮಾಡೋಕೆ ಎಕರೆಗೆ ಒಂದು 10,000 ರಿಂದ 15,000 ರೂಪಾಯಿ ಗ್ರೇಡಿಂಗ್ ಮಾಡೋಕೆ ಬರುತ್ತೆ. ರೈತ ಭಾಳ ಕಷ್ಟದ ಪರಿಸ್ಥಿತಿಯಾಗಿದ್ದಾನೆ ಸರ್. ವಿಷ ಕೂಡ ಸಾಯೋದಂದೇ ಒಂದು ಇರೋದು, ಇನ್ನು ಬೇರೆ ರೀತಿ ಇಲ್ಲ ಸರ್. ರೈತರಿಗೆ ಉಳಿಗಾಲಿಲ್ಲ. ಇದನ್ನು ಸರ್ಕಾರ ಯಾವುದೇ ರೀತಿಯಿಂದ, ರಾಜ್ಯ ಸರ್ಕಾರ ಆಗಲಿ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಒಬ್ಬ ರೈತಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಿದರೆ ಮತ್ತು ರೈತ ಉಳಿತಾನೆ. ಇಲ್ಲಾಂದರೆ ರೈತರು ನೀವು ರೈತರು ಹೊಲಗಳೇ ಮಾಡಬೇಡ್ರಿ ಅಂತೇಳಿ ಎಲ್ಲೇ ಕೂತರೆ 70,000 80,000 ಇಂಜಿನಿಯರ್ ಇದ್ದಾರೆ 3 ಲಕ್ಷ ಇದ್ದಾರೆ ಅಂತ ಘೋಷಣೆ ಮಾಡೋ ಬದಲು ರೈತರಿಗೆ ತಿಂಗಳಿಗೆ 15,000 ರೂಪಾಯಿ ಸ್ಯಾಲ್ರಿ ಕೊಟ್ಟು ಏನಾದರೂ ಒಂದು ಕೆಲಸ ಕೊಟ್ಟರೆ ಒಂದು ಬದುಕ್ತಾನೆ ಸರ್. ಇಲ್ಲ ಹೆಂಡ್ರು ಮಕ್ಕಳು ಎಲ್ಲರೂ ಸಾಯ್ತಾರೆ ಸರ್.
ಒಂದು ಎಕರೆ ಕಲ್ಟಿವೇಶನ್ ಮಾಡಕ್ಕೆ ಅದನ್ನ ಕುಂಟೆ ಹೊಡ್ಕೊಂಡು ಮಡಿಕೆ ಹೊಡೆದು ಬೋದ್ ಹಾಕತಟ್ಟಿಗೆಲ್ಲ ಎಕರೆಗೆ ಒಂದು 6,000 ರೂಪಾಯಿ ಖರ್ಚು ಬರ್ತದೆ ಸರ್. ಒಂದು ಎಕರೆಗೆ 50,000 ರಿಂದ 60,000 ರೂಪಾಯಿ ಸಾಗುವಳಿ ಮಾಡೀವಿ ಸರ್. ಒಂದು ಎಕರೆಗೆ ಸುಮಾರು ಈಲ್ಡಿಂಗ್ ಬಂದಿರೋದು 10 ರಿಂದ 12 ಕ್ವಿಂಟಲ್ ಸರ್ ಈ ವರ್ಷ ಯಾವರೇಜ್. ಅದರಲ್ಲಿ 60% ಬಿಳಿಗಾಯಿ ಬಿದ್ದತ್ತೆ.
ಒಳ್ಳೆಕಾಯಿ 40% ಐತೆ ಸರ್, 60% ಬಿಳಿಗಾಯಿ ಐತೆ. ನಾವು ಭಾಳ ನಷ್ಟಕ್ಕೊಳಗಾಗಿವಿ. ಒಂದು ಎಕರೆಗೆ ಸುಮಾರು 15 ಚೀಲ ರಾಸಾಯನಿಕ ಗೊಬ್ಬರ ಹಾಕಿವಿ ಸರ್. ಒಂದು ಎಣ್ಣಾಳಿಗೆ 400 ರೂಪಾಯಿ ಕೂಲಿ ಸರ್, ಒಂದು ಗಂಡಾಳಿಗೆ 500 ರೂಪಾಯಿ ಕೂಲಿ. ನಮ್ಮದು 2.5 ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಇಲ್ಲಿಂದ ಒಂದು ಚೀಲಕ್ಕೆ ಬ್ಯಾಡಿಗೆ ಒಯ್ಬೇಕಂದ್ರಗಿನ 150 ರೂಪಾಯಿ ಒಂದು ಚೀಲ ಸರ್. ಖಾಲಿ ಚೀಲ ಮತ್ತು ತುಳಿಯರಿಗೆ 50 ರೂಪಾಯಿ ಒಂದು ಚೀಲ. ಹಿಂಗೆಲ್ಲ 2.5 ಲಕ್ಷ ರೂಪಾಯಿ ಸುಮಾರು ಖರ್ಚು ಬಂದರೆ ನಮಗೆ ಒಂದು ಎಕರೆಗೆ ಸುಮಾರು 1.5 ಲಕ್ಷ ರೂಪಾಯಿ ಖರ್ಚು ಲಾಸ್ ಬರ್ತದೆ ಸರ್. ಇದರಂತೆ ಒಂದು 3-4 ವರ್ಷದಿಂದ ನಾವು ಬರೀ ಲಾಸ್ನಾಗ ಇದೀವಿ ಸರ್ ರೈತರು, ಮೆಣಸಿನ್ಕಾಯಿ ಬೆಳೆ ರೈತರು. ಈ ಸರ್ಕಾರ ಈ ರೈತರ ಗಮನದಲ್ಲಿ, ರೈತರನ್ನ ಒಂದು ಗಮನದಲ್ಲಿ ಇಟ್ಕೊಂಡು ಬೆಂಬಲ ಬೆಲೆ ಘೋಷಿಸಿದ್ರೆ ಮಾತ್ರ ಸ್ವಲ್ಪ ಅನುಕೂಲ ಆಗ್ತದೆ ಸರ್. ನಮಗೆ ಸಾಲ ಮನ್ನಾ ಕೂಡ ಮಾಡಬೇಕು, ಇಲ್ಲದಿದ್ರಿಗಿನ ರೈತರು ಸೂಸೈಡ್ ಮಾಡ್ಕೊಂಡು ಸಾಯೋ ಪರಿಸ್ಥಿತಿ ಬಂದದ ಸರ್.
ನಮಗೆ ಈ ಮೆಣಸಿನಕಾಯಿಯಿಂದ ಭಾಳ ಹೊಡ್ತೈತೆ. ಒಂದು ಎಕರೆಗೆ 1.5 ಲಕ್ಷದಿಂದ 2 ಲಕ್ಷವರೆಗೆ ಖರ್ಚೈತೆ. ಔಷಧ 40ರಿಂದ 60 ಸಾವಿರ ತಕ್ಕನ ಒಂದು ಎಕರೆಗೆ ಖರ್ಚೈತೆ. ಗೊಬ್ಬರ 25,000ರಿಂದ 30,000ವರೆಗೆ ಒಂದು ಎಕರೆಗೆ ಗೊಬ್ಬರದ ಖರ್ಚೈತೆ. ಈ ಥರ ಆಳುಗಳ್ದು 30ರಿಂದ 50 ಸಾವಿರ ಆಳುಗಳ್ದೈತೆ ಸರ್. ಅದು ಆಗ್ಬೇಕಂದ್ರೆ 1.5 ಲಕ್ಷದಿಂದ 2 ಲಕ್ಷವರೆಗೆ ಖರ್ಚು ಬರ್ತಂದ್ರೆ ರೈತ ಯಾವ ಥರದಿಂದ ಜೀವನ ಮಾಡಬೇಕು? ಇದಕ್ಕೆ ಒಂದು ಔಷಧ ರೇಟನ್ನು ಕಮ್ಮಿ ಇಲ್ಲ, ಗೊಬ್ಬರದ ರೇಟನ್ನು ಕಮ್ಮಿ ಇಲ್ಲ, ಇದಕ್ಕೆ ನಮ್ಮ ಬೆಳೆಗೆ ಬೆಂಬಲ ಬೆಲೆನೂ ಇಲ್ಲ. ಇದು ಒಂದು ಬೆಂಕಿ ಪೆಟ್ಟಿಗೆ ತಗೋಬೇಕಂದ್ರೆ ಕೂಡ 1 ರೂಪಾಯಿ ಅದಕ್ಕೆ ಬೆಂಬಲ ಬೆಲೆ ಕೊಡ್ತಿದ್ದಾರೆ. ನಮಗೆ ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾ ಇದ್ದರೆ ಈ ಬೆಳೆದಿರ್ತಕ್ಕಂಥ ಬೆಳೆಗೇನೋ ಅರ್ಥ ಇಲ್ದಂಗೆ ಆಗ್ಬಿಡತ್ತೆ ನಮಗೆ. ಈ 2 ವರ್ಷದಿಂದ ಹಿಡಿದು ಕನಿಷ್ಠ ಅಂದ್ರೆ ನಮಗೆ 12 ಕ್ವಿಂಟಾಲು 13 ಕ್ವಿಂಟಾಲ್ ಬರ್ತೈತೆ ರೀ. ಅದರಿಂದ ಏನಾಗ್ತರಿ, 10,000 ರೂಪಾಯಿ ಒಂದು ಕ್ವಿಂಟಾಲ್ ಐತೆ, 1,30,000 ಆಯಿತು. ಇನ್ನು 60ರಿಂದ 70,000 ರೂಪಾಯಿ ನಮ್ಗೆ ಎದುರಾಗ್ತತೆ. ಈ ಥರ ಇದ್ದರೆ ಹೆಂಗೆ ಸರ್ ರೈತರು ಜೀವನ ಮಾಡೋದು?
ಕಳೆ ರೋಗ ಅಂತ ಬರ್ತದವ ಎಲ್ಲ ಹಿಂಗೆ ಒಂದರಿಂದ ಒಂದು ಖರ್ಚು ಆದ್ಮೇಲೆ ಎಕರೆಗೆ 50,000ರಿಂದ 60,000ದವರೆಗೆ ಔಷಧಿ ಖರ್ಚು ಬರುತ್ತೆ. 1500ರಿಂದ 2000 ರೂಪಾಯಿ ಒಂದು ರಸಗೊಬ್ಬರದ ಖರ್ಚು ಐತೆ. 20 ಚೀಲ ಹಾಕ್ಬೇಕು ಎಕರೆಗೆ. ಒಂದು 40,000 ರೂಪಾಯಿ ಗೊಬ್ಬರದ ಖರ್ಚು, 60,000 ಎಣ್ಣೆ, ಆಮೇಲೆ ಬೀಜದ್ದು ಸಸಿ ಹಚ್ಚೋದು ಒಂದು 40,000, 1.5ರಿಂದ 2 ಲಕ್ಷ ಖರ್ಚು ಬರ್ತದೆ. ಆಮೇಲೆ ಇದು ಲೇಬರ್ ಕಟಿಂಗ್ ಮಾಡೋದು ಒಂದು 30,000 ಬರ್ತದೆ. ಅರಗತಕ್ಕಂಥದ್ದು, ಕಳೆ ತೆಗಿಯೋದು, ಇವೆಲ್ಲ ಭಾಳ ಖರ್ಚು ಬರೋದ್ರಿಂದ ನಷ್ಟ ಐತೆ ರೈತರಿಗೆ, ಉಳಿತಾಯ ಇಲ್ಲ. ಅದ್ರಾಗ ಒಂದು 10,000 ರೂಪಾಯಿ ಇರೋದ್ರಿಂದ ಏನೇನು ಗಿಟ್ಟಂಗಿಲ್ಲ.
ಈಗ ಮಾರ್ಕೆಟ್ಗೆ ಹೋದ್ರೆ ಎಷ್ಟು ಒಂದು ಕ್ವಿಂಟಲ್ಗೆ ಎಷ್ಟು ದರ ಸಿಗುತ್ತೆ ನಿಮ್ಗೆ?
15ರಿಂದ 20,000. ಈಗ 10ರಿಂದ 11,000 ರೂಪಾಯಿ ಲಾಸ್ಟ್ ಐತೆ. ಹಂಗಾಗಿ ಎಲ್ಲ ರೈತರು ವಿಷ ಕೊಡೋಂಥ ಪರಿಸ್ಥಿತಿ ಬಂದೈತೆ.
ಈಗ ಎಷ್ಟು ನಿಗದಿತವಾಗಿ ದರ ನಿಗದಿತ ಮಾಡಿದ್ರೆ ಎಷ್ಟು ನಿಮ್ಗೆ ಅನುಕೂಲ?
15ರಿಂದ 20,000 ಮಾಡಿದ್ರೆ ಏನಾದ್ರೂ ರೈತ ಸ್ವಲ್ಪ ಉಳ್ಕೊಂಬ ರೀತಿ ಇರ್ತತೆ. 10,000 ಇರೋದ್ರಿಂದ ಏನು ಯಾವುದಕ್ಕೂ ಸಾಲ ಹಂಗಿಲ್ಲ. ಇನ್ನ 50-60 ಸಾವಿರ ನಾವೇ ಖರ್ಚು ಹೊತ್ಕೊಂಡು ಸಾಲದ ಬಾಧೆಗೆ ತಳ್ತದೆ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಸರ್ಕಾರಕ್ಕೆ ಮನವಿ ಕೇಳಿಕೊಳ್ಳೋದು ಏನಂದ್ರೆ, ರೈತ ಮಾಡ್ತಕ್ಕಂಥ ವ್ಯವಸಾಯದ ಬೆಳೆಯಲ್ಲಿ ರೈತರು ವ್ಯವಸಾಯದ ಬೆಳೆಯನ್ನೇ ರೈತರ ಕುಟುಂಬಕ್ಕೆ ಜೀವನ ಆಧಾರ. ರೈತ ಬೆಳೆ ಬೆಳೆಸಕ್ಕಿರ್ತಕ್ಕಂಥ ಖರ್ಚು ಬೀಜಲಿಂದ ಹಿಡಿದು ಮೆಣಸಿನ್ಕಾಯಿ ಹರಿದು ಮಾರಿಕೆಂಬ ತಕ್ಕನ ಬಾಳ ಬಾಳ ಖರ್ಚು ಬರ್ತಾವ. ಈ ಮಾಲು ಇದು ಮಾರಿಕೆಂಬಕ ಇಡೀ karnataka ಬ್ಯಾಡಿಗೆಂದೇ ಮಾರ್ಕೆಟ್ ಐತೆ. ಈ ತರದ ಜಿಲ್ದಾಗ ಎಲ್ಲಿಲ್ಲ. ಅಲ್ಲಿ ಎಲ್ಲ ಇಡೀ karnataka ದ ಮಾಲ್ ಅಲ್ಲಿ ಕಲಿತಾಳ, ಜಾಸ್ತಿ ಕಲಿತಾಳ. ಸರ್ಕಾರದ ಒಂದ್ ರೀತಿ ಕಾನೂನು ಇದ್ರೆ ಅಲ್ಲಿ ಖರೀದಿದಾರ ಒಂದ್ ರೀತಿ ವ್ಯವಸ್ಥೆ ಮಾಡ್ತಾರ. ಇಚ್ಛಾನುಸಾರ ತಮ್ ತಮ್ ತಿಳಿದ ರೇಟಿಗೆ ಬರ್ದು ಬಿಡ್ತಾರ. ಬೆಳೆಗಳು 2 ಲಕ್ಷ ಅಂಜಾದ ಖರ್ಚು ಬರ್ತದೆ ಅವ ಮೆಣಸಿನ ಗಿಡಕ್ಕ. ಈಗಿನ ಬೆಳೆಗಿಟ್ಟು ಖರ್ಚು ಲೆಕ್ಕ ನೋಡಿದ್ರೆ ರೈತಗೆ ಉಳಿತಾಯ ಏನಿಲ್ಲ, ಇನ್ನ ಸಾಲ ಹೊರೆ ಆಗ್ತಾರ. ಅದಕ್ಕ ಸರ್ಕಾರಕ್ಕ ಇನ್ನೂ ಒಂದು ಮಾರ್ಕೆಟ್ ಕೊಡ್ಬೇಕು, ಒಂದು ಎರಡು ತಕ ಕನ್ನಡದಾಗ ಜಿಲ್ಲೆ ಜಿಲ್ಲಕ್ಕ. ಆಮೇಲೆ ರೈತಿಗೆ ಬೆಳೆಯ ಖರ್ಚು ಎಷ್ಟು ಬರ್ತತೆ, ಬೆಳೆ ಇಳುವರಿ ಎಷ್ಟು ಬರ್ತತೆ ಅಂತೇಳಿ ಸರ್ಕಾರ ಒಂದು ಬೆಂಬಲ ಬೆಲೆ ಕೊಡ್ಬೇಕು ಅದಕ್ಕ.
ಸಸಿ ಹಚ್ಚೋದಟ್ಟಿಗೆ 50,000 ಬರುತ್ತೆ.
ಅದಕ್ಕಾಗಿ ರೈತರಿಗೆ ಜೀವನ ಮಾಡಕ ಆಧಾರ ಅದೇ. ಸರ್ಕಾರ ದಯವಿಟ್ಟು ಇದನ್ನ ಸಾಕಾರ ಮಾಡಿ ಕೊಡ್ಬೇಕಂತ ನಾವು ಕೇಳ್ಕೊಂತೀವಿ.
ನಮ್ಮ ರೈತ ಬಾಂಧವರಿಗೆ ಬಹಳ ಸಂಕಷ್ಟದ ದಿನವಾಗಿದೆ. ಹಾಗಾಗಿ ಈ ಮಾಧ್ಯಮದ ಮೂಲಕ ನಾವು ವ್ಯಕ್ತಪಡಿಸೋದೇನೆಂದರೆ, ಇವತ್ತು ಸುಮಾರು ಬಿತ್ತನೆ ಬೀಜ ದುಬಾರಿ ರೇಟಿನಲ್ಲಿ ಇದಾವ. ಬಿತ್ತನೆ ಬೀಜ 100 ಗ್ರಾಮ್ ಬಿತ್ತನೆ ಬೀಜಕ್ಕೆ 10,000ದಿಂದ ಹಿಡಿದು 15,000 ರೂಪಾಯಿವರೆಗೆ ತಂದು ನಾಟಿ ಮಾಡ್ತೀವಿ. ಅದು ಸುಮಾರು ಏನಿಲ್ಲ ಅಂದರೆ ಸಸಿ ನರ್ಸರಿಯಲ್ಲಿ ನಾಟಿ ಮಾಡ್ಬೇಕು. ನರ್ಸರಿಯಲ್ಲಿ ಬೀಜ ಹಾಕ್ಬಿಟ್ಟು ಆ ಸಸಿ ತಂದ್ಬಿಟ್ಟು ಮತ್ತೆ ನಾಟಿ ಹಚ್ಬೇಕು. ಅದು ಅಲ್ಲಿ ಲೇಬರು ಅದು ಒಂದು 25,000 30,000 ಹಸಲು ಬರುತ್ತೆ. ಮತ್ತೆ ಅದಕ್ಕೆ
ಈಗ ಯಾವ ಯಾವ ಬೆಳೆದು ನೀವು ಹೇಳ್ತಾ ಇರೋದು?
ಇದು ಮೆಣಸಿನಕಾಯಿ ಬೆಳೆಯೋದು ಕುರಿತಾಗಿ ಮಾತನಾಡ್ತಾ ಇದ್ದೀನಿ ನಾನು. ಇಷ್ಟು 25,000 30,000 ಫಸ್ಟ್ನೇ ಹಂತದಲ್ಲಿ ಬರುತ್ತೆ. ಆಮೇಲೆ ರಸಗೊಬ್ಬರಕ್ಕೆ ಒಂದು 25,000 ಬರುತ್ತೆ. ಆಮೇಲೆ ಕ್ರಿಮಿನಾಶಕಕ್ಕಂತೂ ಇನ್ನು ವಿಪರೀತ, ಅದು ಹೇಳತಿರದಷ್ಟು ಸಾಕಷ್ಟು ರೋಗ ಬಂದಿದೆ. ಈಗ ಒಂದು 3, 4, 5 ವರ್ಷದಿಂದ ಸತತವಾಗಿ ಕಂಟಿನ್ಯೂ ಆಗಿ ತ್ರಿಪ್ಸು ಮೈಟ್ಸ್ ಬರೋದ್ರಿಂದ ರೈತರಿಗೆ ಅತಿಯಷ್ಟವಾಗಿ ಇವತ್ತಿನ ದಿನ ಸಂಕಷ್ಟಕ್ಕೀಡಾಗ್ತದೆ. ಕ್ರಿಮಿನಾಶದ ಬಾಧೆ ಜಾಸ್ತಿ ಆಗಿದೆ. ರೋಗ ರುಜುಗಳು ಜಾಸ್ತಿ ಬರ್ತದ್ರಿಂದ ನಮ್ಮ ರೈತರಿಗೆ ಭಾಳ ತೊಂದರೆ ಆಗ್ತದೆ. ಸುಮಾರು ಇವಾಗ ಇವತ್ತು ಲೆಕ್ಕ ನೋಡಿದ್ರೆ 1.5 ಲಕ್ಷ ಮೇಲ್ಪಟ್ಟು ಖರ್ಚು ಬರೋದ್ರಿಂದ ಇದು 7,000 8,000 ರೂಪಾಯಿ ಕ್ವಿಂಟಲ್ ಆಗಿರೋದ್ರಿಂದ ನಮ್ಗೆ ರೈತರಿಗೆ ಭಾಳ ಭಾಳ ಸಂಕಷ್ಟಕ್ಕೀಡಾಗಿದ್ವಿ. ಈ ರೀತಿ ಏನಾದರೂ ಮುಂದುವರೆದ್ರೆ ಸಾಕಷ್ಟು ಜನ ವಿಷ ಕುಡಿದು ಸಾಯಂತ ಪರಿಸ್ಥಿತಿ ತಂದೊಡ್ಡಿದೆ ನಮ್ಮ ಸರ್ಕಾರ, ಆಳುವ ಸರ್ಕಾರಗಳು ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಈಗ ಭಾಳ ವರ್ಷದಿಂದ ಮೆಣಸಿನ್ಕಾಯಿ ರೈತರು ಮೆಣಸಿನ್ಕಾಯಿ ಇಟ್ಟು ಭಾಳ ಲಾಸ್ ಬಂದಿರ್ತಾರೆ. ಕಾರಣ ದಿನೇ ದಿನೇ ಮೆಣಸಿನ್ಕಾಯಿ ಬೆಲೆ ಕಡಿಮೆ ಬರ್ತದೆ, ಆಮೇಲೆ ರೇಟು ಕಡಿಮೆ ಆಗ್ತದೆ. ಈ ವರ್ಷ ಮೆಣಸಿನ್ಕಾಯಿ ಬೆಳೆಯಲ್ಲಿ ಬಹಳಷ್ಟು ಲಾಸ್ ಆಗಿದೆ. ಎಕರೆಗೆ 15-20 ಕ್ವಿಂಟಲ್ ಸಹ ಬರಲ್ಲ, ಆದರೆ ಹೆಚ್ಚು ಮಚ್ಚಕಾಯಿ ಬಂದದ್ದು.
ಮಚ್ಚಕಾಯಿ ಬಿದ್ದ ಕಾರಣ ಈ ಸರ್ಕಾರ ಏನು ಮಾಡ್ತಂದರೆ ಕ್ರಿಮಿನಾಶಕ ಆಮೇಲೆ ರಸಗೊಬ್ಬರ ಭಾಳ ಹೆಚ್ಚಿನ ರೇಟ್ಗೆ ಮಾರಾಟ ಮಾಡ್ತಾರೆ. ಆದರೆ ನಮ್ಮ ಮೆಣಸಿನ್ಕಾಯಿಗೆ ಕೇಳೋರಿಲ್ಲ. ಕೇವಲ 5531 ಒಂದು ಕ್ವಿಂಟಲ್ಗೆ 10,000, 8,000ದಿಂದ 10,000. ಆಮೇಲೆ ಸಿಜೆಂಟ್ ಬ್ಯಾಡಿಗೆ ಅದು 8-9 ಸಾವಿರ ರೂಪಾಯಿ ಜಾಸ್ತಿ. ಈ ವರ್ಷ ಈ ಕ್ಲೈಮೇಟ್ ವಾತಾವರಣದಿಂದ ಭಾಳಷ್ಟು ಮಚ್ಚೆ ಬಿದ್ದಿದೆ. 15 ಕ್ವಿಂಟಾಲ್ ಬಂದರೆ ಅದ್ರಾಗ 8-10 ಕ್ವಿಂಟಾಲ್ ಮಚ್ಚೆಗಾಯಿನೇ ಬಂದಿದೆ. ಆದ ಕಾರಣ ಸರ್ಕಾರದ ಕ್ರಿಮಿನಾಶಕ ಆಗಲಿ ಗೊಬ್ಬರ ಆಗಲಿ ಹೆಚ್ಚಿನ ರೇಟ್ವಾಗಿ ಮಾಡ್ತಾರೆ. ನಮ್ಮ ರೈತರಿಗೆ ಯಾಕೆ ಬೆಲೆ ಇಲ್ಲ? ತಾವು ಫಿಕ್ಸೆಡ್ ರೇಟ್ ಮಾಡೋದ್ರಿಂದ ಅವ್ರು ಹೇಳಿದಷ್ಟು ನಾವು ತರಬೇಕಾಗ್ತದೆ. ಆದ್ರೆ ನಮ್ಮಲ್ಲಿ ಕೇಳೋರಿಲ್ಲ. ಆದ ಕಾರಣ ಸರ್ಕಾರಕ್ಕೆ ಹೊರೆ, ರೈತರಿಗೆ ಹೊರೆ ಆಗ್ತದೆ. ಕಾರಣ ಈಗ ಸಿಜೆಂಟ್ ಬ್ಯಾಡಿಗೆ ಎಕರೆಗೆ 25-30 ಸಾವಿರ ರೂಪಾಯಿ ರೇಟ್ ಆದರೆ, ಆಮೇಲೆ 5531 ಎಕರೆ 25,000 ರೇಟ್ ಆದರೆ ರೈತರು ಉಳಿತಾಯ ಆಯ್ತು. ಇಲ್ಲ ಅಂದರೆ ರೈತರು ಆತ್ಮಹತ್ಯೆ ಮಾಡ್ಕೊಂತಾರೆ. ಆದ ಕಾರಣ ಸರ್ಕಾರ ಇದರ ಬಗ್ಗೆ ಆಲೋಚನೆ ಮಾಡಿ ಇದನ್ನ ಪರಿಹಾರ ಬಗೆಹರಿಸಬೇಕೆಂದು ಕೇಳ್ಕೊಳ್ತೇವೆ.
ಇವತ್ತೇನು ಮೆಣಸಿನ್ಕಾಯಿ ಬೆಲೆ ಇವತ್ತು ಕುಸಿತಾ ಇದೆ. ಇವತ್ತು ದಿನ ದಿನಕ್ಕೂ ಇವತ್ತು ಬೆಳೆ ಏನು ಜಾಸ್ತಿ ಕಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ರೈತರೆಲ್ಲ ಇವತ್ತು. ಆದರೆ ಈ ಒಂದು ಬೆಲೆ ಮಾತ್ರ ಇವತ್ತು ಕುಸಿತಾ ಇದೆ. ನಾವು ಇವತ್ತು ರೈತರು ಪರವಾಗಿ ಕೇಳ್ಕೊಳ್ತಾ ಇರೋದು, ಇವತ್ತು 3 ವರ್ಷದಿಂದನೂ ಮೆಣಸಿನ್ಕಾಯಿ ಬೆಲೆ ಏನು ಇಳಿಕೆಯಲ್ಲಿ ಕಾಣ್ತಾ ಇದೀವಿ ನಾವು. ಯಾವುದೇ ಒಂದು ಬೆಂಬಲ ಬೆಲೆನೂ ಸಿಗ್ತಾ ಇಲ್ಲ ಇವತ್ತು ರೈತರಿಗೆ. ಇವತ್ತು ಒಂದು ಸಾರಿ ಒಂದು ಬೆಳೆಗೆ ಔಷಧ ಹೊಡಿಬೇಕಂದ್ರೆ ಸುಮಾರು 10,000 ರಿಂದ 15,000 ಔಷಧಿಗಳನ್ನ ತಂದು ಇವತ್ತು ರೈತರು ಖರ್ಚು ಮಾಡ್ತಾ ಇದ್ದಾರೆ. ಆಮೇಲೆ ಸಾಕಷ್ಟು ಜನ ಇವತ್ತು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮೆಣಸಿನ್ಕಾಯಿಯನ್ನ ಬೆಳೆದು ಅದರ ಮೇಲೇನೆ ಇವತ್ತು ಆಧಾರವಾಗಿ ಆಗಿದ್ದಾರೆ. ಇವತ್ತು ಏನೇ ಒಂದು ಇವತ್ತು ರೈತರು ನಂಬಿಕೆ ಇಟ್ಟುಕೊಂಡಿದ್ದಾರೆ ಅಂದ್ರೆ ಅವ್ರ ಜೀವನದಲ್ಲಿ ಇವತ್ತು ಒಂದು ಮೆಣಸಿನ್ಕಾಯಿಯಲ್ಲಿ ಒಂದು ಒಳ್ಳೆ ಫಲ ಬಂದ್ರೆ ಇವತ್ತು ಅವರ ಒಂದು ಏನು ಜೀವನ ಮಟ್ಟದ ಇದೇ ಸುಧಾರಣೆ ಆಗುತ್ತೆ. ಇವತ್ತು ಸಾಕಷ್ಟು ಜನ ರೈತರು ನಷ್ಟದಲ್ಲಿದ್ದಾರೆ. 3 ವರ್ಷದಿಂದ ಬೆಲೆ ಏರಿಕೆನೇ ಹಾಗೇ ಇಲ್ಲ. ಇವತ್ತು ಮೆಣಸಿನ್ಕಾಯಿ ಬೆಲೆ ಇವತ್ತು ಹೆಚ್ಚಿಸಬೇಕು, ರೈತರಿಗೆ ಒಂದು ಕಲ್ಪಿಸ್ಕೊಡ್ಬೇಕು. ಇವತ್ತು ಒಳ್ಳೆಯ ಬೆಲೆಯನ್ನ ಕೊಟ್ಟು ಇವತ್ತು ರೈತರೇನು ಸಾಕಷ್ಟು ಸಾಲಗಳನ್ನ ಮಾಡ್ಕೊಂಡಿದ್ದಾರೆ. ಸಾಕಷ್ಟು ಜನ ಇವತ್ತು ಬೇಸಿಗೆ ಬಂದ್ರೆ ಸಾಕು ಹೊಲಗಳನ್ನ ಬಿಟ್ಬಿಟ್ಟು ಇವತ್ತು ಬೆಂಗಳೂರು ಕಡೆ ಇವತ್ತು ದುಡಿಯಕ್ ಹೋಗ್ತಾ ಇದ್ದಾರೆ, ವಲಸೆ ಹೋಗ್ತಾ ಇದ್ದಾರೆ. ಮಾಡ್ಕೊಂಡಿರೋ ಸಾಲನ ತೀರ್ಸಕ್ಕೆ ಇವತ್ತು ಊರ್ ಬಿಟ್ಟು ಹೋಗೋ ಪರಿಸ್ಥಿತಿ ಬಂದಿದೆ ಸ್ನೇಹಿತರೆ.
ಇವತ್ತು ನಾವು ಡಿಮ್ಯಾಂಡ್ ಮಾಡ್ತಾ ಇರೋದು, ಹೆಚ್ಚು ಸರ್ಕಾರಗಳು ಇವತ್ತು ಗಮನ ಹರಿಸಿ, ಇವತ್ತು ಎಲ್ಲರೂ ಮಾತಾಡ್ತಾರೆ ನಾವೆಲ್ಲ ರೈತರ ಪರವಾಗಿದ್ದೀವಿ, ನಾವೆಲ್ಲ ರೈತರ ಮಕ್ಕಳು ಅಂತೇಳಿ. ಆದ್ರೆ ಇವತ್ತು ಬಂದು ಹಳ್ಳಿಗಳಿಗೆ ಅವರೆಲ್ಲ ಬಂದು ಅವರ ಕಷ್ಟನ ನೋಡಬೇಕು. ಇವತ್ತು ಏನು ಸಾಕಷ್ಟು ಜನ ಇವತ್ತು ರೈತರು ನಷ್ಟ ಆಗಿದ್ದಾರೆ, ಅವ್ರುಗಳಿಗೆಲ್ಲ ಪರಿಹಾರನ ಒದಗಿಸ್ಕೊಡ್ಬೇಕು ಅಂತೇಳಿ ನಾವು ಇವತ್ತು ಡಿಮ್ಯಾಂಡ್ ಮಾಡ್ತಾ ಇದ್ವಿ. ಏನೇ ಮೆಣಸಿನ್ಕಾಯಿಗೆ ಒಂದು ಬೆಂಬಲ ಬೆಲೆನ ನಿಗದಿ ಮಾಡಬೇಕು. ಇವತ್ತು ಒಂದು ಏನು ನಾವು ಪೆನ್ ತಗೊಳ್ಳಿ, ಚಾಕ್ಲೇಟ್ ತಗೊಳ್ರಿ, ಒಂದು ಬೆಲೆ ಅಂತೇಳಿ ಫಿಕ್ಸ್ ಇದೆ. ಆದ್ರೆ ಇವತ್ತು ರೈತರು ಬೆಳೆಯೋ ಬೆಳೆಗಳಿಗೆ ಯಾವುದೇ ಬೆಲೆ ಇಲ್ಲ ಸ್ನೇಹಿತರೆ. ಇವತ್ತು ಸಾಕಷ್ಟು ನಮ್ಮ ಭಾಗದ ರೈತರು ಸುಮಾರು 3 ವರ್ಷದಿಂದ ಬಹಳ ನಷ್ಟ ಆಗಿದ್ದಾರೆ. ಇವತ್ತು ನಾವು ಹೆಚ್ಚು ಡಿಮ್ಯಾಂಡ್ ಮಾಡ್ತಾ ಇರೋದು, ಇವತ್ತು ಸರ್ಕಾರಗಳು ಮಧ್ಯವಸ್ಥಿಕೆ ಮಾಡಿ ಈ ಒಂದು ಮೆಣಸಿನ್ಕಾಯಿ ಬೆಳೆಗೆ ಇವತ್ತು ಬೆಂಬಲ ಬೆಲೆ ನಿಗದಿ ಮಾಡಬೇಕು, ರೈತರಿಗೆ ಒಂದು ಸಮಸ್ಯೆಯಿಂದ ದೂರ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಇತ್ತೀಚೆಗೆ ನಾವು ಬಳ್ಳಾರಿಯಲ್ಲಿ ಮೆಣಸಿನ್ಕಾಯಿ ಬೆಳೆಗಾರರ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಮುಖ್ಯವಾಗಿ ಬಳ್ಳಾರಿ ಜಿಲ್ಲೆಯಲ್ಲಿ ಸಂಡೂರು, ಕುರುಗೋಡು, ಕಂಪ್ಲಿ, ಸಿರುಗುಪ್ಪ, ಬಳ್ಳಾರಿ ಈ ಭಾಗದಲ್ಲಿ ಮೆಣಸಿನ್ಕಾಯಿ ಅತಿ ಹೆಚ್ಚು ರೈತರು ಮೆಣಸಿನ್ಕಾಯಿ ಬೆಳೀತಾರೆ. ಆದರೆ ರೇಟು ಕುಸಿತದಿಂದ ರೈತರು ಭಾಳ ಆತಂಕದಲ್ಲಿದ್ದಾರೆ. ಇವತ್ತಿನ ದಿನ ಮೆಣಸಿನ್ಕಾಯಿ ಬೆಳೆದಿರ್ತಕ್ಕಂಥ ರೈತರು ಇವತ್ತು ಬ್ಯಾಡಿಗೆ ಹೋಗ್ತಾರೆ, ಮಾರ್ಕೆಟ್ಗೆ ತೊಗೊಂಡೋಗ್ತಾರೆ. ಇವತ್ತಿನ ಮಾರ್ಕೆಟ್ ಬೆಲೆನೇ 5531 ಮೆಣಸಿನ್ಕಾಯಿಗೆ ಕೇವಲ 8,000 ರಿಂದ 10,000 ರೂಪಾಯಿ ನಡೀತಾ ಇದೆ. ಸೊ ಇದರಿಂದ ತುಂಬ ನಷ್ಟ ಆಗುತ್ತೆ ರೈತರಿಗೆ. ಯಾಕಂದರೆ ಒಂದು ಎಕರೆ ಮೆಣಸಿನ್ಕಾಯಿ ಬೆಳಿಬೇಕಂದ್ರೆ ಕನಿಷ್ಠ ಆದ್ರೂ 1.5 ಲಕ್ಷದಿಂದ 2 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಈ ಒಂದು ರೇಟು 8,000 ರಿಂದ 10,000 ರೂಪಾಯಿ ಅಂತಂದರೆ ಇದು ಭಾಳ ಏನೂ ಆಗಲ್ಲ ರೈತರಿಗೆ. ಅವರೇನು ಒಂದು ಎಕರೆ ಖರ್ಚು ಮಾಡಿದ್ದಾರೆ 2 ಲಕ್ಷ ರೂಪಾಯಿ, ಅದು ಬರೇ ಮದ್ದಿಗೆ. ಒಂದು ಎಕರೆ ಮದ್ದು ತಗೋಬೇಕಂದ್ರೆ, ಹೊಡಿಬೇಕಂದ್ರೆ ಸುಮಾರು 80ರಿಂದ 1 ಲಕ್ಷ ರೂಪಾಯಿ ಖರ್ಚಾಗುತ್ತೆ, 80,000ರಿಂದ 1 ಲಕ್ಷ ರೂಪಾಯಿ. ಈ ಒಂದು 8,000 ರಿಂದ 10,000 ರೂಪಾಯಿ ಮೆಣಸಿನ್ಕಾಯಿ ಏನೂ ಸಾಕಾಗಲ್ಲ. ಅದಕ್ಕೆ ನಮ್ಮ ರೈತ ಸಂಘಟನೆಯಿಂದ AIKKMS ಇಂದ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದೀವಿ. ಈ ಒಂದು ಮೆಣಸಿನ್ಕಾಯಿ ಬೆಳೆಗಾರ ಬೇಡಿಕೆನ ಈಡೇರಿಸಬೇಕು. 5531 ಮೆಣಸಿನ್ಕಾಯಿಗೆ ಕನಿಷ್ಠ ಅಂದ್ರೂ ಒಂದು ಕ್ವಿಂಟಲ್ಗೆ 25,000 ರೂಪಾಯಿ ಬೆಂಬಲ ಬೆಲೆ ಸಿಗಬೇಕು. 2043 ಬ್ಯಾಡಗಿ ಮೆಣಸಿನ್ಕಾಯಿಗೆ 50,000 ರೂಪಾಯಿ ಬೆಂಬಲ ಬೆಲೆ ಸಿಗಬೇಕಂತೇಳಿ ನಾವು ನಮ್ಮ ಸಂಘಟನೆಯಿಂದ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.